ಹರಿ ಓಂ, ಎಲ್ಲರಿಗೂ ನಮಸ್ತೆ. ಇವತ್ತು ಭಾನುವಾರ, ಬೆಳಗ್ಗಿನ ಜಾವ ಮೂರು ಗಂಟೆ. ನಾನು ಈಗ ಎದ್ದು ಬೆಳಗಾವಿಗೆ ಹೋಗ್ಬೇಕಿತ್ತು. ಅನೇಕ ದಿನಗಳಿಂದ ಬೆಳಗಾವಿಯ ನನ್ನ ಸನ್ಮಿತ್ರ ಹಿಂದೂ ಕಾರ್ಯಕರ್ತರು, ಪುನೀತಣ್ಣ ನೀವು ಬೆಳಗಾವಿಗೆ ಬರಬೇಕು, ನಾವು ಇಲ್ಲಿ ಸಂಘಟನೆಯನ್ನು ಕಟ್ಟಲೇಬೇಕು, ರಾಷ್ಟ್ರ ರಕ್ಷಣಾ ಪಡೆಯನ್ನು ಮಾಡಲೇಬೇಕು, ದಯವಿಟ್ಟು ನೀವು ಬೆಳಗಾವಿಗೆ ಬನ್ನಿ ಅಂತ ಹೇಳಿ ಕರೀತಾ ಇದ್ರು. ನಾವು ಇವತ್ತು ಆ ದಿನವನ್ನು ನಿಗದಿಪಡಿಸಿದ್ದೀವಿ. ನಾವೀಗ ಬೆಳಗಾವಿಗೆ ಹೋಗಿ ಅಲ್ಲಿ ಸಭೆಯನ್ನ ನಡೆಸಿ ಅಲ್ಲಿ ಹಿಂದೂ ಕಾರ್ಯಕರ್ತರನ್ನ ಸಂಘಟಿಸೋಣ. ಬನ್ನಿ, ಬೆಳಗಾವಿಗೆ ಹೋಗೋಣ. ಹಲೋ, ನಮಸ್ತೆ.
ಹಲೋ.
ಎಲ್ಲಿದ್ದೀರಿ?
ಹಲೋ.
ಎಲ್ಲಿದ್ದೀರಾ?
ಹಾ, ಬರ್ದು.
ಬರ್ತಾ ಇದ್ದೀರಾ? ನಾನು ನಾನು ಹೊರಗಡೆನೆ ಇದ್ದೀನಿ, ನೀವು ಒಳಗಡೆ ಹೋಗೋದು ಬೇಡ. ಮೈನ್ ರೋಡ್ಗೆ ಬಂದಿದ್ದೀನಿ ನಾನು.
ಮೇನ್ ರೋಡ್ಗೆ?
ಹಾ, ಹಾಗೆ ಬನ್ನಿ, ನೀವು ಮುಂದೆ ಫ್ರಂಟಿಗೆ ಬನ್ನಿ ಸಾಕು.
ಹಾ, ಓಕೆ.
ಹಾ, ಇನ್ನೊಂಚೂರು ಮುಂದೆ ಬನ್ನಿ, ಇನ್ನೊಂಚೂರು ಮುಂದೆ ಬನ್ನಿ. ಇಲ್ಲೇ ನಿಂತಿದ್ದೀನಿ ನೋಡಿ. ಸ್ನೇಹಿತರೆ, ಕ್ಯಾಬ್ ಡ್ರೈವರ್ ಬರ್ತಾ ಇದ್ದಾರೆ, ಆನ್ the way.
ಹಾ, ಓಕೆ.
ನಿಮ್ಮ ಹೆಸರು?
O T P.
Name name ಆಪ್ಕಾ?
Name?
ಹಾ.
Name Prajit.
Prajit.
Yeah.
ಕೇರಳನಾ?
Yeah, Kerala.
Oh, thank you. O T P. ಸ್ನೇಹಿತರೆ, ನಾನು ಮುರಳಿಗೆ ಬೆಳಿಗ್ಗೆ ಎರಡೂವರೆಗೆ ರೆಡಿ ಇರೋದು ಕೇಳಿದ್ದೆ. ಪಾಪ ಅವನು ಬೆಳಿಗ್ಗೆನೆ ಎದ್ದು ಆಫೀಸಲ್ಲಿ ರೆಡಿ ಇರ್ತಾನೆ. ನಾನು ರೆಡಿಯಾಗಿ ಕ್ಯಾಬ್ ಬುಕ್ ಮಾಡಿ ಸುಮಾರು ಮೂರ್ನಾಲ್ಕು ಕ್ಯಾಬ್ ಕ್ಯಾನ್ಸಲ್ ಆಯ್ತು, ಬರಲಿಲ್ಲ, ತಡವಾಯ್ತು. ಪಾಪ ಅವನನ್ನ ಈಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ, ಫೋನ್ ಮಾಡಿ ಹೇಳಿದ್ದೀನಿ. ತುಂಬಾ ಜನ ಕೇಳ್ತಾ ಇದ್ರು, ನೀವು ಹೇಗಿರುತ್ತೆ ನಿಮ್ ದಿನಚರಿ, ಡೈಲಿ ರೋಟೀನ್ ಹೇಗಿರುತ್ತೆ ಪುನೀತ್ ಕೆರೆಹಳ್ಳಿ ಅವರೇ ನಿಮ್ದು ಅಂತ. ಹಾಗಾಗಿ ನಾನು I think ಈ ಒಂದು ವಿಡಿಯೋ ಮಾಡಿ ಹಾಕ್ಬೇಕು ಅಂತ ಹೇಳಿ ಅನ್ಕೊಂಡೆ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇನೆ. ಮುರಳಿ ಅವ್ರು ಸಿಕ್ಕಿದ್ಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾ, ಲೊಕೇಶನ್. ಜೈ ಶ್ರೀರಾಮ್ ಮುರಳಿ.
ಜೈ ಶ್ರೀರಾಮ್ ಸರ್.
ಜೈ ಶ್ರೀರಾಮ್. ಸ್ನೇಹಿತರೆ, ಮುರಳಿ ಅಂತ ಹೇಳಿ ಆಗ್ಲಿಂದ ಕಾಯ್ತಾ ಇದ್ರು ನಮಗೋಸ್ಕರ. ಈಗ ಪಿಕ್ ಮಾಡ್ಕೊಂಡು ಇಲ್ಲಿಂದ ಹೊರಟಿದೀವಿ. ಏ, ತುಂಬಾ ಹೊತ್ತು ಕಾಯ್ದ್ರೇನ್ರಿ?
ಅದೇ.
ಮುಂದೆ ಬನ್ನಿ.
ಏನಿಲ್ಲ ಸರ್.
ಎಷ್ಟೊತ್ತು ಕಾಯ್ದ್ರಿ?
ಅದೇ ಎರಡು ಗಂಟೆಗೆ ರೆಡಿ ಆಗಿದ್ದೆ.
ಹಾ.
ಹಾ, ನೀವು ಬಂದ ಮೇಲೆ ಕೆಳಗಡೆ ಬಂದೆ.
ಓಹೋ, ಮಾತಾಡಕ್ಕೆ ಭಯ ಪಡ್ತಾ ಇದ್ದೀರಾ? ಯಾರೋ ನನಗೆ ಕೇಳಿದ್ರು, ಪುನೀತಣ್ಣ ನೀವು ಒಂದು ಎಲ್ಗಾದ್ರೂ ಒಂದ್ ಒಂದ್ ದಿನದ ನಿಮ್ದು ಪೂರ್ತಿ ದಿನಚರಿ ಒಂದ್ ಬ್ಲಾಗ್ ಮಾಡಾಕಿ ಅಂತ.
ಹಾಂ ಸರ್.
ಓಕೆನಾ? ನಾನ್ ಬರೋವರೆಗೂ ನಾನ್ ಮಾಡಿದ್ದೀನಿ ಈಗ ಇಲ್ಲಿವರೆಗೂ.
ಹ್ಞೂ ಸರ್.
ಅವ್ರಿಗೆ ಏನಾಗಿತ್ತಂದ್ರೆ, ನಾವೆಲ್ಲರೂ ಹೋಗಿದ್ ಮಾತ್ರ ಸ್ವಲ್ಪ ಕಟ್ ಮಾಡಿ ಹಾಕ್ತೀರಿ, ನನಗೆ ಫುಲ್ ಒಂದ್ ಬ್ಲಾಗ್ ಮಾಡಾಕಿ ನೀವು ಎಂಟೈರ್ ಅಂತ ಕೇಳಿದ್ರು.
ಹ್ಞೂ ಸರ್. ಹಾಂ ಸರ್.
ಸರಿ, ಅವ್ರು ಕೇಳಿದ್ರೆ ಈಗ ನಮ್ಮ ಕಾರ್ಯಕರ್ತರು ಕೇಳಿದ್ದನ್ನ ನಾವು ಮಾಡೋದು ನಮ್ ಜವಾಬ್ದಾರಿ ಅಲ್ವಾ?
ಹ್ಞೂ ಸರ್.
ಈಗ ಇಲ್ಲಿಂದ ಈ ಜವಾಬ್ದಾರಿಯನ್ನ ನಿಮಗ್ ಕೊಡ್ತಾ ಇದ್ದೀನಿ, ಓಕೆನಾ?
ಹ್ಞೂ.
ಇಲ್ಲಿಂದ ನೀವು ಪಿನ್ ಟು ಪಿನ್ ಅಷ್ಟನ್ನು ನಮ್ದಲ್ಲಿ ನಿತ್ಯ ಏನ್ ನಡೆಯುತ್ತೆ ಅಷ್ಟು ವಿಡಿಯೋ ನೀವು ಮಾಡಾಕಿರ್ಬೇಕು, ಓಕೆನಾ?
ಹ್ಞೂ. ಓಕೆ ಓಕೆ ಸರ್.
ಹಾ ನೋಡ್ರಿ, ಇಲ್ಲಿವರೆಗೂ ಒಬ್ಬ ಹುಡುಗ ನನ್ ಜೊತೆಗೆ ಈಗ ನನ್ ಎನಿ ಟೈಮ್ ನಮ್ ಜೊತೆಗಿರ್ತಕ್ಕಂಥ ಮುರಳಿ ಮುರಳಿ ಅವರು ಆಲ್ಮೋಸ್ಟ್ ಆಲ್ ಸುಮಾರು ಎಷ್ಟು ಎಷ್ಟು ತಿಂಗಳಾಯ್ತ್ರಿ ನಮ್ ಜೊತೆಗೆ ಬಂದ್ ನೀವು?
ಒಂದು ವರ್ಷ.
ಒಂದು ವರ್ಷದಿಂದ ಮುರಳಿ ಅವರು ನಮ್ ಜೊತೆಗಿದ್ದಾರೆ. ಡೈರೆಕ್ಟರ್ ಆಗ್ಬೇಕು ಅಂತ ಬಹಳ ಕನ್ಸಿಟ್ಕೊಂಡಿದ್ದಾರೆ, ಆಸೆ ಇಟ್ಕೊಂಡಿದ್ದಾರೆ. ಹಾಗೆ ನಮ್ ತಂಡದ ಜೊತೆಗೆ ಇಲ್ಲಿ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು ಬ್ರದರ್, ಸ್ಟ್ರೈಟ್ ಹೋಗ್ಬೇಡಿ, ಹೊಂಟ್ರಿ ಇದೆ ಹಿಂಗ್ ಹೋಗಿ ಹಿಂಗ್ ಯೂ ಟರ್ನ್ ಮಾಡಿ. ಆ ಸುಮಾರು ಒಂದು ವರ್ಷದಿಂದ ನಮ್ ಜೊತೆಗೆ ಇದ್ದಾರೆ. ಅವರು ಒಂದು ಶಾರ್ಟ್ ಮೂವಿ ಕೂಡ ಮಾಡಿದ್ರು ನಮ್ಗೆ, ನಮ್ ತಂಡಕ್ಕೆ, ಆರ್ ಎಸ್ ಎಸ್ ಬಗ್ಗೆ. ಬಹಳ ಅದ್ಭುತವಾಗಿ ಬಂತು. ಇನ್ನೂ ಟ್ರೈ ಮಾಡ್ತಾ ಇದ್ದಾರೆ. ಹಾಗೆ ನಮ್ ಸಂಘಟನೆ ಎಲ್ಲ ಹೋರಾಟಗಳಲ್ಲಿ ಜೊತೆಗಿರ್ತಾರೆ. ಹ್ಮ್ ಮುರಳಿ ಅವ್ರು ಬಂದಿದ್ದಾರೆ. ಇನ್ಮೇಲಿಂದ ಈ ವಿಡಿಯೋ ಮಾಡೋದೇನಿದೆ ಅದನ್ನ ಅವ್ರಿಗೆ ವಹಿಸ್ಬಿಡ್ತೀನಿ. ಇಷ್ಟು ವಿಡಿಯೋ ಮಾಡಿದ್ದಿತ್ತಲ್ಲ ಇದು, ಇದೇ ನನಗ್ ಬಹಳ ಕಷ್ಟ ಆಗ್ಲಿ. ಅವ್ರು ಕೇಳಿದ್ಮೇಲೆ ಅವ್ರಿಗೆ ಮಾಡ್ಬೇಕಾರದ್ ನನ್ ಜವಾಬ್ದಾರಿ. ಇನ್ಮೇಲಿಂದ ಈ ವಿಡಿಯೋ ಮಾಡೋದೇನಿದೆ ಇದೆಲ್ಲವನ್ನು ಮುರಳಿ ನೋಡ್ಕೊಳ್ತಾರೆ. ಮಾಡ್ತೀರಾ?
ಹ್ಞೂ ಸರ್, ಮಾಡ್ತೀನಿ.
ಹಾ, ಇಲ್ಲಿ ಲೆಫ್ಟ್ ತಗೊಳ್ಳಿ, take left.
ಮಾಡ್ತೀನಿ ಮಾಡ್ತೀನಿ.
This is the terminal one, I think. Okay, it's okay. Majestic ತೋರಿಸ್ರಿ. ಅವನು ಯಾರೋ ಬ್ಲ್ಯಾಕ್ ಕೇಳ್ದಾನೆ.
ಹ್ಞೂ, ಏನು ಸರ್?
ಹಲೋ ಹಲೋ, ಯಾರು? ಹಾ ಸರ್, ನೀವೆಲ್ಲಿದ್ದೀರಾ? ಯಾವ ಕಡೆ ಇದ್ದೀರಾ? ಹೋಟೆಲ್ ಮೆಜೆ ಹೋಟೆಲ್ ಮೆಜೆಸ್ಟಿಕ್ ಹೋಟೆಲ್ ಮೆಜೆಸ್ಟಿಕ್ ಅಲ್ಲ? ಹಾ, ನಂದಿನಿ ನಂದಿನಿ ಇದೆಯಲ್ಲ ಇಲ್ಲಿ, ಎಕ್ಸಾಕ್ಟ್ ನಂದಿನಿ ಹತ್ರ ಇದ್ದಾರೆ, ಬನ್ನಿ. ಇಲ್ಲೇ ಇರಿ, ಬರ್ತಾರೆ.
ಚಿತ್ರದುರ್ಗ.
ಬೆಳಗಾವಿಗೆ ಈಗ ಬಸ್ ಇಲ್ಲ, ದಾವಣಗೆರೆಗಿದೆ. ದಾವಣಗೆರೆಯಿಂದ ಹೋಗ್ಬೇಕು. ಮೋಸ್ಟ್ಲಿ ಈ ಟೈಮಲ್ಲಿ ಸಿಗಲ್ಲ ಅನ್ಕೊಳ್ತೀನಿ. ಈಗ ದಾವಣಗೆರೆನೇ ಹೋಗ್ಬೇಕಷ್ಟೇ. ಇದು ಎಷ್ಟೊತ್ತಿಗೆ ಬಿಡುತ್ತೆ ಈ ಬಸ್ಸು? ಐದು ಗಂಟೆಗೆ ಬಿಡೋದಂತೆ. ನಾವು ಬೇಗ ಬಂದ್ರೆ ಸಿಗಲ್ಲ. ಈಗ ಯಾವ ಬಸ್ ಸಿಗುತ್ತೆ ಆ ಬಸ್ ಹತ್ಕೊಂಡು ಈ ಐದು ಗಂಟೆ ಹೊತ್ತಿಗೆ ನಾವು ಮುಂದಕ್ಕೆ ಹೋಗಿರ್ಬೋದು. ಅಟ್ಲೀಸ್ಟ್ ತುಮಕೂರು ಎಲ್ಲಾರು ಹೋಗಿ ರೀಚ್ ಆದ್ರೆ ಮುಂದಕ್ಕೆ ಹೋಗ್ಬೋದೇನೋ. ಲೇಟ್ ಆಗ್ಬಿಡುತ್ತಲ್ಲ. ಓಕೆ, ಬೆಳಗಾವಿ ಎಷ್ಟು ಗಂಟೆಗೆ ರೀಚ್ ಆಗ್ತದೆ? ನಾಲ್ಕು ಗಂಟೆ. ಬೆಳಗಾವಿ ನಾಲ್ಕು ಗಂಟೆ.
ಓ, ಸಾಯಂಕಾಲ ನಾಲ್ಕು ಗಂಟೆ. ಓ, ಹೆವಿ ಲೇಟ್ ಆಗುತ್ತೆ.
ಐದು ಗಂಟೆ ಕರೆಕ್ಟ್ ಬಿಡ್ತೀರಲ್ಲ?
ಹೌದು ಸರ್.
ಐದು ಗಂಟೆ ಗಾಡಿ.
ಹ್ಮ್.
ಕೊರಿಯರ್ ಇಲ್ಲ ಇವತ್ತಿಂದ, ಬೇಗ ಕಳಿಸು. ಕೊರಿಯರ್ ಕ್ಲೋಸ್ ಆಯ್ತಲ್ಲ.
ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತಿಹಳುವೋ ಗೊಡುತ ಬಾರ. ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತಿಹಳುವೋ ಗೊಡುತ ಬಾರ. ಎಚ್ಚರಾಗು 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 ಧೀರ, ಎಲ್ಲಿ ನಿನ್ನ ಕ್ಷಾತ್ರ ತೇಜ ಮೆರೆದು ನಿಂತ ಶೌರ್ಯ, ತಾಯ ಬಂಧ ಬಿಡಿಸುವಂದು ತೋರಿದಂಥ ಧೈರ್ಯ. ಎಲ್ಲಿ ನಿನ್ನ ಕ್ಷಾತ್ರ ತೇಜ ಮೆರೆದು ನಿಂತ ಶೌರ್ಯ.
ಸ್ನೇಹಿತರೆ ನಮಸ್ತೆ. ನಾವು ಬೆಳಗಿನ ಜಾವ ಬೆಂಗಳೂರಿನಿಂದ ಬಿಟ್ಟು ಡೈರೆಕ್ಟ್ ಬೆಳಗಾವಿ ಬಸ್ ಸಿಗ್ಲಿಲ್ಲ ಬೆಳಗ್ಗೆ, ಹಾಗಾಗಿ ದಾವಣಗೆರೆಗೆ ಬಂದ್ವಿ. ದಾವಣಗೆರೆಯಿಂದ ಈಗ ಮತ್ತೆ ಬೆಳಗಾವಿ ಬಸ್ಸಿಗೆ ಕಾಯ್ತಾ ಇದೀವಿ. I think ಹುಬ್ಳಿಗೆ ಹೋಗ್ಬೋದು ಅನ್ಕೊಂತೀನಿ. ಹುಬ್ಳಿಗೆ ಬಸ್ ಸಿಗತ್ತೆ ಅನ್ಕೊಳ್ತೀನಿ. ಹುಬ್ಳಿಯಿಂದ ಮತ್ತೆ ಬೆಳಗಾವಿ ಅಂದ್ರೆ ಡೈರೆಕ್ಟ್ ಬಸ್ ನಮಗೆ ಬೆಳಗ್ಗೆ ಇಲ್ಲ, ನೈಟ್ ಇದಾವೆ ಬೆಂಗಳೂರಿಂದ ಬೆಳಗಾವಿಗೆ. ರಾತ್ರಿ ಹತ್ತುವರೆ ತನಕ ಬಸ್ ಇದಾವೆ. ಅದಾದ್ಮೇಲೆ ಬೆಳಿಗ್ಗೆ ನಮಗೆ ಅರ್ಲಿ ಮಾರ್ನಿಂಗ್ ಮೂರು ಗಂಟೆ ನಾಲ್ಕು ಗಂಟೆ ಟೈಮಿಗೆ ಬೆಳಗಾವಿಗೆ ಬಸ್ ಇಲ್ಲ. ಈಗ ನಾವು ಅಲ್ಲಿಂದ ದಾವಣಗೆರೆಗೆ ಬಸ್ ಇತ್ತು. ಐದು ಗಂಟೆಗೆ ದಾವಣಗೆರೆ, ಬೆಂಗಳೂರಿಂದ ದಾವಣಗೆರೆಗೆ ಬಂತು. ಬೆಂಗಳೂರಿನಲ್ಲಿ ಐದು ಗಂಟೆಗೆ ಬಿಟ್ಟು ಬಸ್ಸು ದಾವಣಗೆರೆಗೆ ಒಂಬತ್ತುವರೆಗೆ ಬಂದು ತಲುಪ್ತು. ಒಂಬತ್ತುವರೆಗೆ ನಾವೀಗ ಇಲ್ಲಿಂದ ಹುಬ್ಳಿ ಬಸ್ಸನ್ನು ಕಾಯ್ತಾ ಇದ್ವಿ. ಹುಬ್ಳಿ ಅಥವಾ ಬೆಳಗಾವಿ ಯಾವ್ದು ಸಿಕ್ಕಿದ್ರು ಹೋಗ್ತೇವೆ. ನೋಡೋಣ ಯಾವ್ದು ಸಿಗುತ್ತೆ ಅದಕ್ಕೆ ಹೋಗ್ತೇವೆ.
ತಾಯ ಬಂಧ ಬಿಡಿಸುವಂದು ತೋರಿದಂಥ ಧೈರ್ಯ. ಎಚ್ಚರಾಗು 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 ಧೀರ. ಚಲಿಸಲಿಲ್ಲ ಧವಳಗಿರಿಯು ಅಚಲ ನಿಂತ ನಿಲುವು, ನಿಲ್ಲಲಿಲ್ಲ ಕಡಲ ಮೊರೆತ ಕ್ಷಣವು ಇಲ್ಲ ಬಿಡುವು. ಚಲಿಸಲಿಲ್ಲ ಧವಳಗಿರಿಯು ಅಚಲ ನಿಂತ ನಿಲುವು, ನಿಲ್ಲಲಿಲ್ಲ ಕಡಲ ಮೊರೆತ ಕ್ಷಣವು ಇಲ್ಲ ಬಿಡುವು. ದಣಿಯಲಿಲ್ಲ ಗಂಗೆ ತುಂಗೆ ನಿನಗೆ ಅನ್ನ ನೀಡಿ, ದಣಿಯಲಿಲ್ಲ ಗಂಗೆ ತುಂಗೆ ನಿನಗೆ ನೀಡಿ. ನಿನ್ನ ಮನವದೇಕೆ ಬದಲು ಯಾರ ಮಂತ್ರ ಮೋಡಿ. ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತಿಹಳುವೋ ಗೊಡುತ ಬಾರ. ಎಚ್ಚರಾಗು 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 ಧೀರ. ಅನ್ಯರೆಲ್ಲ ತುಳಿವರಲ್ಲ ನಮ್ಮ ನೆಲದ ಮೇಲೆ, ದರ್ಪದ ಮನವಿರ್ಪ ಮತಾಂತರದ ವಿಕಟ ಲೀಲೆ. ಅನ್ಯರೆಲ್ಲ ತುಳಿವರಲ್ಲ ನಮ್ಮ ನೆಲದ ಮೇಲೆ, ದರ್ಪದ ಮನವಿರ್ಪ ಮತಾಂತರದ ವಿಕಟ ಲೀಲೆ. ಎಚ್ಚರಾಗಿ ಬಾರೋ ಮರೆತು ತುಚ್ಛವಾದ ಭೇದ, ಎಚ್ಚರಾಗಿ ಬಾರೋ ಮರೆತು ತುಚ್ಛವಾದ ಭೇದ. ಎಲ್ಲೆ ಮೀರಿ ಮೊಳಗಿ ಬರಲಿ ಐಕ್ಯ ಶಂಖನಾದ. ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತಿಹಳುವೋ ಗೊಡುತ ಬಾರ. ಎಚ್ಚರಾಗು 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 ಧೀರ. ಬೆಳಗು ಧರ್ಮ ಸಂಸ್ಕೃತಿಯನ್ನು ಮರೆಯಬೇಡ ಎಂದು, ಮಾನಧನನು ನೀನು ನಿನ್ನೊಳಿರುವ ರಕ್ತ ಹಿಂದು. ಬೆಳಗು ಧರ್ಮ ಸಂಸ್ಕೃತಿಯನ್ನು ಮರೆಯಬೇಡ ಎಂದು.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಒರೆಸು ಬಾರೋ ತಾಯ ಮೊಗದ ಕಣ್ಣೀರ ಧಾರೆ, ಒರೆಸು ಬಾರೋ ತಾಯ ಮೊಗದ ಕಣ್ಣೀರ ಧಾರೆ. ಸಾರು ಬಳಿಗೆ ಕರೆಯುತಿಹುದು ನಾಡ ಭಾಗ್ಯ ತಾರೆ. ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತಿಹಳುವೋ ಗೊಡುತ ಬಾರ. ಎಚ್ಚರಾಗು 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 ಧೀರ, ಭರತ ಮಾತೆ ಕರೆಯುತಿಹಳುವೋ ಗೊಡುತ ಬಾರ. ಎಲ್ಲಿ ನಿನ್ನ ಕ್ಷಾತ್ರ ತೇಜ ಮೆರೆದು ನಿಂತ ಶೌರ್ಯ, ತಾಯ ಬಂಧ ಬಿಡಿಸುವಂದು ತೋರಿದಂಥ ಧೈರ್ಯ. ಎಲ್ಲಿ ನಿನ್ನ ಕ್ಷಾತ್ರ ತೇಜ ಮೆರೆದು ನಿಂತ ಶೌರ್ಯ, ತಾಯ ಬಂಧ ಬಿಡಿಸುವಂದು ತೋರಿದಂಥ ಧೈರ್ಯ. ಎಚ್ಚರಾಗು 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 ಧೀರ, ಎಚ್ಚರಾಗು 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 ಧೀರ.
ಹಿಂದುತ್ವದ ಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ, ನಾಡನ್ನು ಜಾಗೃತಗೊಳಿಸೋಣ. ಗ್ರಾಮ ನಗರ ಗಿರಿಕಾನನದಲ್ಲಿ ಸಾತ್ವಿಕ ಬೆಳಕನ್ನು ಬೀರೋಣ. ಪುನರಪಿ ದಿಗ್ದೆಸೆಯಲಿ ಪುರುಷಾರ್ಥದ ಕಲ್ಪನೆ ತೆರೆ ತೆರೆ ವ್ಯಾಪಿಸಲಿ. ಪಲಾಯನ ಕಿನಿತು ಆಸ್ಪದವಿಲ್ಲ ಪಾರ್ಥ ಸಾರಥಿಯ ನಾಡಿನಲ್ಲಿ. ಹಿಂದುತ್ವದ ಜಯ ಘೋಷವ ಮೊಳಗಿಸಿ ನಾಡನ್ನು ಜಾಗೃತಗೊಳಿಸೋಣ, ನಾಡನ್ನು ಜಾಗೃತಗೊಳಿಸೋಣ.
ಹರಿ ಓಂ, ಜೈ ಶ್ರೀರಾಮ್. ಸ್ನೇಹಿತರೆ ನಮಸ್ತೆ. ಬೆಳಗಾವಿಯಿಂದ ನಾವು ಜಸ್ಟ್ ಈಗ ತಾನೇ ಬಂದು ಕಾರ್ಯಾಲಯದ ಹತ್ರ ಇಳ್ಕೊಂಡ್ವಿ, ಆಫೀಸ್ ಹತ್ರ. ರಾತ್ರಿ ಎಲ್ಲ ಫುಲ್ ಜರ್ನಿ. ಬೆಳಗಾವಿ ಕಾರ್ಯಕ್ರಮ ತುಂಬಾ ಚೆನ್ನಾಗಾಯ್ತು. ಹುಡುಗರೆಲ್ಲ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಸಂಘಟನೆಯನ್ನ ಮತ್ತಷ್ಟು ಭದ್ರವಾಗಿ ಕಟ್ಟೋದಾಗಿ ಬೆಳಗಾವಿಯ ಎಲ್ಲ ಹುಡುಗರು ಕೂಡ ಹೇಳಿದ್ದಾರೆ. ಮತ್ತೊಂದು ಬೈಠಕ್ಕನ್ನ ಬೆಳಗಾವಿಯಲ್ಲಿ ನಾನು ಮಾಡ್ತೇನೆ. ಆ, ಯಾರ್ಯಾರು ಬೆಳಗಾವಿಯಲ್ಲಿ ಇರೋರಿದ್ದೀರಿ, ರಾಷ್ಟ್ರರಕ್ಷಣಾ ಪಡೆ ಸೇರೋರಿದ್ದೀರಿ, ನೀವೆಲ್ಲರೂ ಕೂಡ ನಮಗೆ ಸಂಪರ್ಕ ಮಾಡಿ. ನೆಕ್ಸ್ಟ್ ಬರುವಾಗ ನೀವೆಲ್ಲರೂ ಕೂಡ ಅಲ್ಲಿ ಇರಬೇಕು. ಅಂದ್ರೆ ಬೆಂಗಳೂರಿಂದ ನಾನು ನಿನ್ನೆ ಹೊರಟು, ನಿನ್ನೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೊರಟು ಇವತ್ತು ಬೆಂಗಳೂರಿಗೆ ಬೆಳಿಗ್ಗೆ ಏಳು ಗಂಟೆಗೆ ಬಂದು ಬೆಂಗಳೂರಿಗೆ ತಲುಪಿದ್ದೀನಿ, ಬೆಳಗಾವಿ ಕಾರ್ಯಕ್ರಮ ಮುಗಿಸ್ಕೊಂಡು. ಮಧ್ಯದಲ್ಲಿ ನಾನು ಅನೇಕ ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಕಾರ್ಯಕರ್ತರನ್ನು ಭೇಟಿ ಮಾಡಬೇಕಿತ್ತು. ಆದರೆ ಇವತ್ತು ಕೋರ್ಟ್ ಇದ್ದಿದ್ರಿಂದ ನಾವು ಭೇಟಿ ಮಾಡೋಕ್ಕಾಗಲಿಲ್ಲ. ಇವತ್ತು ಕೋರ್ಟ್ ಇದೆ, ನಾವು ಹೋಗಲೇಬೇಕು. ಹಾಗಾಗಿ ಬೆಂಗಳೂರಿಗೆ ಬಂದ್ವಿ. ಯಾರು ಬ್ಲ್ಯಾಕ್ ಕೇಳಿದ್ರು ಎಲ್ಲ ವಿಡಿಯೋನು ಮಾಡೋಕ್ಕಾಗಲಿಲ್ಲ. ಆದರೂ ಅವರಿಗೋಸ್ಕರ ಈ ಭಾನುವಾರದ ನಮ್ಮ ಒಂದು ದಿನದ ಈ ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇವಾಗ ಸೋಮವಾರ ಬೆಳಗ್ಗೆ ಏಳು ಗಂಟೆ, ಭಾನುವಾರ ಬೆಳಗ್ಗೆ ಎರಡೂವರೆ ಮೂರು ಗಂಟೆಯಿಂದ ಹಿಡಿದು ಸೋಮವಾರ ಬೆಳಗ್ಗಿನ ಏಳು ಗಂಟೆವರೆಗೆ ನಮ್ಮ ದಿನಚರಿಯನ್ನ ಕೈಲಾ ಎಷ್ಟು ಸಾಧ್ಯವೋ ಅಷ್ಟು ಚಿತ್ರೀಕರಣವನ್ನು ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.